ಬೇರೆ ಹಿಂದಕ್ಕೆ ಕುಂದ್ರಲ್ಲ.
ಗೈಸ್, ನಾವು ಹೊರಟಿದ್ದೇವೆ. ಫುಲ್ ಮದುಮಗಳಾಗಿ ನನಗೆ ಕೂಗ್ಲಿಕ್ಕೆ ಬರದಿದ್ರು ನನ್ನ ಅತ್ತಿಗೆ, ನನ್ನ ತಂಗಿಯವರು ಎಲ್ಲರೂ ಸಹ ನನ್ನನ್ನು ಕೂಗಿಸಿ ಬಿಟ್ಟರು. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ತಂಗಿಂದ್ರು ಎಲ್ಲಿ ಎಲ್ಲಿ ಫುಲ್. ಇಷ್ಟೊತ್ತು ಎಲ್ಲ ಗಂಗೆ ತುಂಗೆ ಹರಿಸಿ ಇವಾಗ ನಾವು ಹೊರಟಿದ್ದೇವೆ. ನಮ್ಮ ಚಿಕ್ಕಮ್ಮ ನೋಡುದು ನೋಡಿ ನನ್ನ.
ಹಾ, ಇಲ್ಲ.
ಇದು ವೀಳ್ಯಶಾಸ್ತ್ರ ಅಂದರೆ engagemnt ಆಗ್ತಾ ಇತ್ತು ಆವತ್ತಿದ್ದು ವ್ಲಾಗ್ ಇದು. ಇಲ್ಲಿ ನೀವು ಎಂತ ಸೀರೆಗೂ ಬ್ಲೌಸಿಗೂ ಮ್ಯಾಚ್ ಇಲ್ಲ ಅಂತ ಅಂದ್ಕೊಳ್ಬೋದು. ನಮ್ಮದ್ರಲ್ಲಿ ಏನಂದರೆ ಮದುವೆ ಮುಗಿಯೋ ತನಕ ಸಾರಿದ್ದು ಬ್ಲೌಸೆಲ್ಲ ಕಟ್ ಮಾಡಲಿಕ್ಕಿಲ್ಲ ಅದರದ್ದು. ಸೊ ಹಾಗಾಗಿ ಅದನ್ನು ಮಾಡಲಿಲ್ಲ. ಅಂದರೆ ಅವರು ಮನೇಲಿ ಲಕ್ಷ್ಮಿ ಮಾಡ್ತಾರೆ, ಅದಕ್ಕೆ ನಮ್ಮದೇ ಸಾರಿನೆಲ್ಲ ಇಡ್ತಾರೆ. ಸೊ ಹಾಗಾಗಿ ಅದನ್ನು ಕಟ್ ಮಾಡಲಿಕ್ಕಿಲ್ಲ. ಬಟ್ ನಾನು ಮದುವೆದು ನೆಕ್ಸ್ಟ್ ಮದುವೆ ದಿನ ಕಟ್ ಮಾಡಿಸಿದ್ದೆ. ಇದು ನಮ್ಮ ತಂಗಿ ಇದು ವೀಡಿಯೋ ತೆಗೆದದ್ದು. ಅವಳು ಯಾವ ಆ್ಯಂಗಲಿಂದ ವೀಡಿಯೋ ತೆಗ್ದಾಳೆ ನನಗಂತೂ ಗೊತ್ತಿಲ್ಲ. ಈ ಥರ ಅದು ಆ್ಯಂಗಲೇ ಚೇಂಜ್ ಆಗಿಬಿಟ್ಟಿದೆ. ನಮ್ಮ ಕಡೆ ಮೇಲೆ ತಲೆಗಿಡೋದು ಅದು ದಂಡಿ. ನೀವು ಸಕ್ಕರೆ ಗೊಂಬೆ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರ್ತದೆ. ಆ್ಯಂಡ್ ನಾನು ಮೊದಲೇ ಹೇಳಿದಾಗೆ ಎರಡು ಜೋಡಿ ಇದೆ, ಒಂದು ನಮ್ಮದು, ಇನ್ನೊಂದು ಅವರು ನಮ್ಮ ಭಾವನವರದ್ದು. ಇಲ್ಲಿ ಎಂತ ಅಂದರೆ ನಂದು ಚಿಕ್ಕಪ್ಪ ಮತ್ತು ಹುಡುಗಂದು ಚಿಕ್ಕಪ್ಪ ಅವರಿಗೆ ಹೇಳೋದು, ಅಂದರೆ ನಮ್ಮ ಹುಡುಗನಿಗೆ ನಿಮ್ಮ ಹುಡುಗಿನ ತಗೊಂಡಿದ್ದೀವಿ ಹಾಗೆ ಅಂತ ಹೇಳಿಸ್ತಾ ಇದ್ದಾರೆ.
ಪ್ರಶಾಂತನಿಗೆ ನಮ್ಮ ಮಗಳಾದ ಚಿರಂಜಿ ಕುಂಕುಮ ಸೌಭಾಗ್ಯ ಕಾಂಚ ನಿರ್ಮಲವನ್ನು ಇವತ್ತಿನ ದಿವಸ ಗುರಿಯರ ಸಾಕ್ಷಿಯಾಗಿ ಕಾಂಚನ ನಿರ್ಮಲವನ್ನು ಇವತ್ತಿನ ದಿವಸ ಗುರಿಯರ ಸಾಕ್ಷಿಯಾಗಿ ದೈವ ಸಾಕ್ಷಿಯಾಗಿ ಇಳೆ ಮಾಡಿಕೊಂಡಿದ್ದೇವೆ. ನೀ ನೀರು ಹಾಕಿ.
ಅದಾದಮೇಲೆ ನೆಕ್ಸ್ಟ್ ಒಬ್ಬೊಬ್ಬರೇ ಆರತಿ ಎಲ್ಲ ಮಾಡ್ತಾರೆ. ಇದು ನನ್ನ ಹಸ್ಬೆಂಡ್, ಇದು ಕಸಿನ್ ಸಿಸ್ಟರ್ ಮತ್ತು ಭಾವ, ಅವರೆಲ್ಲ ಆರತಿ ಮಾಡ್ತಾರೆ. ನಾವು ಯಾವುದ್ರಲ್ಲಿ ಕೂತಿದ್ದೇವೆ ಅಂದರೆ ಕಂಬಳಿ. ಆ್ಯಕ್ಚುಲಿ ನಮ್ಮ ಯಾವುದೇ ರಿಚುವಲ್ಸ್ ಇರಲಿ ಅದರಲ್ಲಿ ಕಂಬಳಿ ಮೇಯ್ನ್, ಕಂಬಳಿ ಇರಲೇಬೇಕು. ಸೊ ಹಾಗಾಗಿ ಅದೆಂತ ಅಂದರೆ ಒಂದು ಪವಿತ್ರ ಆ ರೀತಿ, ಅದಕ್ಕೋಸ್ಕರ ಅದನ್ನು ಹಾಕಿ ಅದರಲ್ಲಿ ಸಸಕ್ಕೆ ಅಂತೇಳಿ ಹಾಕ್ತಾರೆ. ಅಕ್ಕಿಯನ್ನು ಒಂದು ರಂಗೋಲಿ ಡಿಸೈನ್ ಮಾಡಿ ಅದರಲ್ಲಿ ಹಾಕಿರ್ತಾರೆ, ಅದ್ರ ಮೇಲೆ ಕುತ್ಕೊಳ್ಳಿಕ್ಕೆ. ಇಲ್ಲಿ ನಂದು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅವರಿಗೆ ಆರತಿಯನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ನಂದು frnds ಕೂಡ ಎಲ್ಲರೂ ಸಹ ಬಂದಿದ್ದರು. ಅವರು ಬಂದು ಇದ ಇದರ ಮೆರುಗನ್ನು ಇನ್ನೂ ಸಹ ಹೆಚ್ಚು ಮಾಡಿದ್ರು. ಯಾಕಂದರೆ ಅವ್ರದ್ದು ಡ್ಯಾನ್ಸ್ ಎಲ್ಲ ಇತ್ತು, ಎಲ್ಲರಿಗೂ ಭಾರಿ ಇಷ್ಟ ಆಗಿದೆ. ಆ್ಯಂಡ್ ನನಗೆ ಸಹ ಇಷ್ಟ ಆಯಿತು, ಖುಷಿ ಕೂಡ ಆಯಿತು ಬಂದಿದ್ದರು ಅಂತ ಹೇಳಿ. ಮತ್ತು ಎಂತ ಹೇಳಿದರೆ ಸ್ವಲ್ಪ ಊಟದ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದು ಸ್ವಲ್ಪ ಬೇಜಾರಿದೆ ನನಗೆ. ಇಲ್ಲಿ ಎಂತಕ್ಕೆ ನಗಾಡ್ತಿದ್ದೆ ಅಂದರೆ ನಮ್ಮದ್ರಲ್ಲಿ ಹಣೆಗೆ ಕುಂಕುಮ ಹಚ್ಚಿ ನೆಕ್ಸ್ಟು ಹುಡುಗಿರಿಗೆ ಮೂಗುತಿಗೆ ಮತ್ತು ಬಳೆಗೆ ಹಾಕ್ತಾರೆ. ಅವರು ನನ್ನ ಹಸ್ಬೆಂಡಿಗೆ ಎಂತ ಮಾಡಿದ್ರು ಅಂದರೆ ಹಣೆಗಿಟ್ಟು ಮೂಗಿಗೆ ಇಡಲಿಕ್ಕೆ ಹೋದರು, ಅದಕ್ಕೆ ಜೋರು ನಗು ಬಂತು. ಹಾಗಾಗಿ ನಾನು ಆ ಚಿಕ್ಕಮ್ಮನಿಗೆ ತಮಾಷೆ ಮಾಡ್ತಾ ಇದ್ದೆ. ಸಾರಿ ಗೈಸ್, ನಾನು ವಾಯ್ಸ್ ಓವರ್ ಮಾಡುವಾಗ ನಿಮಗೆ ಡಿಸ್ಟರ್ಬ್ ಆಗ್ತಿರ್ಬೋದು, ಕೋಳಿದು ಮೇಕೆದು ಎಲ್ಲ.
ನಾನು ಡ್ಯಾನ್ಸ್ ಅಂತ ಹೇಳಿದ್ನಲ್ಲ, ನೋಡಿ ಇಲ್ಲಿ ಇವರದು ಡ್ಯಾನ್ಸ್. ಅರ್ಧ ಇವರೇ ನಮ್ಮ ಸ್ಟೇಜನ್ನು ಲಗಡಿ ತೆಗೆದದ್ದು. ಇವರು ಕುಣಿದು, ಇದು ಆ್ಯಕ್ಚುಲಿ ಲಾಸ್ಟಲ್ಲಿ ಕುಣ್ದದ್ದು. ಇವ್ರು ಕುಣಿದು ಇವ್ರು ಕುಣ್ದದ್ದು ನೋಡಿ ಮಕ್ಕಳೆಲ್ಲ ನೋಡಿ ಅವ್ರು ಸಹ ಮೇಲೆ ಬಂದು ಕುಣಿದು, ಅವ್ರ ಜೊತೆ ಇವ್ರು ಸಹ ಸರಿ ಕುಣಿದಿದ್ದಾರೆ. ಸೊ ಸ್ಟೇಜ್ ಸ್ವಲ್ಪ ಇದಾಗಿತ್ತದು ಸರಿ ಕುಣಿದು ಕುಣಿದು. ಬಟ್ ಹಾಂ ಎಲ್ಲರಿಗೂ ಖುಷಿಯಾಗಿತ್ತು. ನಾನು ಈ ಡ್ಯಾನ್ಸ್ ಮಾಡುವಾಗ ನಾನು ಇರಲಿಲ್ಲ, ಊಟ ಕರ್ಕೊಂಡು ಹೋಗಿದ್ದರು ನಮ್ಮನ್ನು. ಸೊ ಹಾಗಾಗಿ ನಾನು ಇದನ್ನ ಮಿಸ್ ಮಾಡ್ಕೊಂಡಿದ್ದೆ ಲೈವಲ್ಲಿ ನೋಡೋದು. ಇಲ್ಲಿ ಇವಾಗ ಇವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದರು. ಸೊ ಅದು ಡ್ಯಾನ್ಸ್ ಮಾಡಲಿಕ್ಕೆ ಇದ್ದದ್ದು. ಆದರೆ ಪ್ರಾಕ್ಟೀಸ್ ಮಾಡಿದೆ ಒಂದು, ಅಲ್ಲಿ ಮಾಡಿದೆ ಒಂದು ಬೇರೆ ಆಗಿದೆ. ನನ್ನನ್ನು ಸಹ ಮಿಡ್ಲಲ್ಲಿ ನನ್ನನ್ನು ಸಹ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನನಗೆ ಆ್ಯಕ್ಚುಲಿ ಎರಡು ಸ್ಟೆಪ್ ಅಷ್ಟೇ ಕರೆಕ್ಟಲ್ಲಿ ನೆನಪಿತ್ತು. ನಾನು ಹೋಗಿ ಆ ಸ್ಟೆಪ್ ಮಾಡ್ತೇನೆ, ಇವ್ರದ್ದು ಸ್ಟೆಪ್ಪೇ ಬೇರೆ ಉಂಟು. ನನಗೆ ನನಗೆ ಜೋರು ನಗು ಬಂದಿತ್ತು ಅಲ್ಲಿ. ನಾನೇನು ಅಷ್ಟೊಂದು ಡ್ಯಾನ್ಸ್ ಮಾಡಲಿಲ್ಲ, ಜಸ್ಟ್ ಹಾಗೆ ಮೂಮೆಂಟ್ ಮಾಡಿ ಜೋರು ನಗಾಡ್ತಾ ನಿಂತೆ. ಅಷ್ಟರಲ್ಲಿ ಎಲ್ಲ ನಂದು ಮಾವನವ್ರು ಬಂದು ಸಾಕು ಬನ್ನಿ ಊಟಕ್ಕೆ ಅಂತ ನಮ್ಮನ್ನು ಕರ್ಕೊಂಡು ಹೋದರು. ಸೊ ಇವ್ರು ನೆಕ್ಸ್ಟ್ ಡ್ಯಾನ್ಸ್ ಮಾಡಿದ್ದಾರೆ, ನೋಡಿ ಎಂಜಾಯ್ ಮಾಡಿ. ಕಾಪಿರೈಟ್ ಬರ್ಬೋದು, ಯಾಕಂದರೆ ಅದು ಸಾಂಗ್ ಇದೆ ಅಲ್ವಾ. ಸೊ ಹಾಗಾಗಿ ನಾನು, ಓ ದೇವ್ರೇ, ಈ ಕೋಳಿನ ಏನು ಮಾಡಲಿ ನಾನು, ಅದಕ್ಕೋಸ್ಕರ ನಾನು ಬೇರೆ ಮ್ಯೂಸಿಕ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಎಂತಕ್ಕೆ ಮತ್ತೆ ಇದನ್ನು ಆ್ಯಡ್ ಮಾಡಿದ್ರಂತ ಹೇಳಬೇಡಿ, ಯಾಕಂದರೆ ಕಾಪಿರೈಟ್ ಬರ್ತದೆ, ಅದಕ್ಕೋಸ್ಕರ.
ನಾನು ಹೇಳಿದ್ದಲ್ಲ ಸ್ಟೆಪ್ಪು ಅಲ್ಲಿ ಎಲ್ಲಿ ಏನೇನೋ ಆಯಿತು, ಹಂಗಾಗಿ ಇದಾಯ್ತು ಅಂತೇಳಿ. ಹಾಗೆ ನೆಕ್ಸ್ಟ್ ಎಂತಾಯಿತು, ಮ್ಯೂಸಿಕೇ ಸ್ಟಾಪ್ ಆಗಿಬಿಡ್ತು ಅಲ್ಲಿಗೆ. ಸೊ ಹಾಗಾಗಿ ಮತ್ತೆ ನಮಗೆ ಅಲ್ಲಿ ಕರೀತಾ ಇದ್ದು ಬನ್ನಿ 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 ಅಂತೇಳಿ. ಸೊ ಹಾಗಾಗಿ ನಾನು ಅವರಿಗೆ ಹೇಳಿ ಅಲ್ಲಿಂದ ಹೊರಟೆ. ನೆಕ್ಸ್ಟ್ ಸ್ಟೇಜನ್ನು ಫುಲ್ ಅವರೇ ಚಿಂದಿ ಚಿತ್ರಾನ್ನ ಮಾಡಿ ಹಾಕ್ಬಿಟ್ರು. ನಾವು ಸೀದಾ ಹೊರಟ್ವಿ. ನೆಕ್ಸ್ಟ್ ಅವರದ್ದು ಪರ್ಫಾರ್ಮೆನ್ಸ್ ಎಲ್ಲ ನೋಡಲಿಲ್ಲ, ನಮಗೆ ಬೇರೆ ಅರಶಿನ ಶಾಸ್ತ್ರ ಆಗ್ತಿತ್ತು. ಇವ್ರ ಮನೇಲಿ ಎರಡೆರಡು ಅರಶಿನ ಶಾಸ್ತ್ರ ಮಾಡಿದ್ದಾರೆ, ಒಂದು ನೈಟ್ ಒಂದು ಮಾರ್ನಿಂಗ್. ಸೊ ನಾವು ಹೋಗಿ ಹೋದ್ವಿ ಮತ್ತೆ.
ಇದು ವಿಡಿಯೋ ಕ್ಲಿಯರ್ ಇಲ್ಲ, ಯಾರು ನಂದು ಮಾಮಂದು ಫೋನಲ್ಲಿ ತೆಗ್ದದೇನವರು, ಸೊ ಹಾಗಾಗಿ ಕ್ಲಿಯರ್ ಇಲ್ಲ ಅದು. ಮತ್ತು ಬೇರೆ ಯಾರು ತೆಗ್ದೇ ಇಲ್ಲ, ಅದಕ್ಕೋಸ್ಕರ ಇದನ್ನೇ ಹಾಕಬೇಕಾಯಿತು. ಇಲ್ಲಿ ಎಂತ ಅಂತ ಹೇಳಿದರೆ ಕಾಲು ತೊಳಿತಾ ಇದ್ದಾರೆ ನನ್ನದು ಮತ್ತು ನನ್ನ ಹಸ್ಬೆಂಡು. ಅದು ಯಾರು ಅಂದರೆ ನನ್ನ ಅಣ್ಣ ಮತ್ತು ನನ್ನ ಅತ್ತಿಗೆ ಅವರು ಕಾಲು ತೊಳೆದು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮದ್ರಲ್ಲಿ ಅಮ್ಮ ಅಪ್ಪ ಆ ಥರ ಅವರೇನು ಮಾಡಲಿಕ್ಕಲ್ಲ, ಅಣ್ಣನವರಿದ್ದರೆ ಅಣ್ಣ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಪ್ಪನವರು ಹಾಗೆ ಮಾಡಲಿಕ್ಕೆ. ಸೊ ನಮ್ಮ ಅಣ್ಣನವರಿಗೆ ತಂಗಿಯರಿಲ್ಲಲ್ಲ, ಸೊ ನಮ್ಮದೆಲ್ಲ ಫುಲ್ ಅವರೇ ಇದು ಮಾಡಿದ್ದು, ಅವರಿಗೇನೆ ವಹಿಸಿಬಿಟ್ಟಿದ್ವಿ, ಎಂತ ಇದು ಇದ್ದರೂ ಅವ್ರಿಗೇನೆ ಅಂತ. ಸೊ ಇವರು ದೊಡ್ಡಣ್ಣ ಅಲ್ವಾ, ಸೊ ಇವ್ರು ಮಾಡಲಿಕ್ಕೆ ಅದನ್ನು ಇವ್ರು ಮಾಡ್ತಾಯಿದ್ರು. ನೆಕ್ಸ್ಟು ಒಬ್ಬೊಬ್ಬರ ಅಣ್ಣನಿಗೆ ಒಂದೊಂದು ಇದು ವಹಿಸ್ಕೊಟ್ಬಿಟ್ಟಿದ್ವಿ, ಹಾಗಾಗಿ ಅವ್ರು ಮಾಡಿದ್ದಾರೆ. ಇಲ್ಲಿ ಕಾಲು ತೊಳೆದು ಪೂಜೆ ಎಲ್ಲ ಮಾಡ್ತಾಯಿದ್ರು. ನಂದು ಅತ್ತಿಗೆ ಅಯ್ಯೋ ದೇವರೇ, ಫುಲ್ ದೃಷ್ಟಿ ಆಗಬಾರ್ದು ಅಂತ ಹೇಳಿ ನೀವು ನೋಡಿರ್ಬೋದು ವೀಡಿಯೋದಲ್ಲಿ ಇಷ್ಟು ದೊಡ್ಡ ದೃಷ್ಟಿ ಬೊಟ್ಟಿಟ್ಬಿಟ್ಟಿದ್ರು. ನಮ್ಮ ಅಣ್ಣನವರು, ಅಣ್ಣನ frnds ಎಲ್ಲರೂ ಸಹ ಡ್ಯಾನ್ಸ್ ಮಾಡಿದ್ದಾರೆ. ಎಂತಕ್ಕೆ ಹೇಳಿದರೆ ನನಗೆ ಕೊಟ್ಟ ಐಟಮ್ಸನ್ನು ನನ್ನ ಹಸ್ಬೆಂಡ್ ಮನೆಗೆ ತೊಗೊಂಡು ಹೋಗುವಾಗ ಈ ಥರ ಮಾಡ್ಕೊಂಡು ಹೋಗಿದ್ದು. ಅಂದರೆ ಮಸುಟ ಕೊಡೋದು ಅಂತ ಹೇಳಿ ಹೇಳ್ತಾರೆ ಇದಕ್ಕೆ. ಫುಲ್ ಅಣ್ಣನವರೆಲ್ಲ ಡ್ಯಾನ್ಸ್ ಮಾಡಿದರು. ಅದು ವೀಡಿಯೋ ನನ್ನ ಫೋನಲ್ಲಿ ಯಾರೋ ತೆಗೆದಿದ್ರು, ಅದನ್ನೇ ಹಾಕಿದ್ದೀನಿ. ಇದರಲ್ಲಿ ಏನೇನು ಐಟಮ್ಸ್ ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ನೋಡ್ಬೋದು ನೀವು.
ಕೊಡುವಾಗ ಇಬ್ಬರು ಬಾಯ್ಸ್ ಸೀರೆ ಉಟ್ಕೊಂಡಿರ್ತಾರೆ. ಅವರು ಇಲ್ಲಿ ನನಗೆ ಕಾಣಿಸಿಲ್ಲ. ನಂದು ಅಣ್ಣನ ಫ್ರೆಂಡ್ಸ್ ಅವರು ಇದ್ದರು, ಅವರು ಉಟ್ಕೊಂಡಿದ್ರು ಸಾರಿನ. ಇದು ನಮ್ಮ ಕಡೆ ಇರುವಂತಹ ಪದ್ಧತಿ, ಇದು ಈ ರೀತಿ ಕೊಡ್ತಾರೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ನಾನು. ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿದ್ದಾರೆ ನೋಡಿ, ಸಾರಿ ಹಾಕೊಂಡು ಕುಣಿದಿದ್ದಾರೆ ಅಣ್ಣನವ್ರ ಜೊತೆ.